ನಮಸ್ಕಾರ, ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ. ಅಮೆರಿಕದತ್ತ ಎಂಥ ಅನಾಹುತ ಎದುರಾಗಿದೆ ಅನ್ನೋದು ಈಗಾಗಲೇ ನಿಮಗೆ ಗೊತ್ತಿರುವಂಥದ್ದೇ ವಿಚಾರ. ಏನೋ ಅಲ್ಲಿ ಹೊತ್ತಿ ಉರಿತಿರುವಂತಹ ಬೆಂಕಿ ಬಗ್ಗೆ ಸಾಕಷ್ಟು ಮಾಧ್ಯಮಗಳಲ್ಲಿ ಕಂಡುಬಂದಂತಹ ದೃಶ್ಯ ಬಹಳ ಭಯಾನಕವಾಗಿತ್ತು. ಸದ್ಯ ಅಷ್ಟೊಂದು ಸಾವು ನೋವುಗಳಾಗದೇ ಇದ್ರೂ ಕೂಡ ಅಲ್ಲಿ ಅಷ್ಟು ಇದ್ದಂತಹ ಒಂದು ಜಾಗದಲ್ಲಿ ಇದ್ದಂತಹ ಮನೆಗಳು, ಆ ಒಂದು ವಸ್ತುಗಳು ಪ್ರತಿಯೊಂದು ಕೂಡ ಸುಟ್ಟು ಕರಕಲಾಗಿದೆ. ಎಸ್, ಹತೋಟಿಗೆ ಬಾರದ ಕಾಡ್ಗಿಚ್ಚು, ಸಾವಿರಾರು ಮನೆಗೆ ಆಹುತಿ, ಮೃತರ ಸಂಖ್ಯೆ 16ಕ್ಕೇರಿದೆಯಂತೆ. ಬನ್ನಿ ಏನಾಯ್ತು ನೋಡ್ತಾ ಹೋಗೋಣ. ಒಂದು ವಾರದ ಹಿಂದೆ ಕ್ಯಾಲಿಫೋರ್ನಿಯಾದಲ್ಲಿ ಉಂಟಾಗಿರುವ ಕಾಡ್ಗಿಚ್ಚಿಗೆ 12,000ಕ್ಕೂ ಅಧಿಕ ಮನೆಗಳು ಸುಟ್ಟು ಕರಕಲಾಗಿದ್ದು, ಇದುವರೆಗೂ ಘಟನೆಯಲ್ಲಿ ಮೃತಪಟ್ಟವರ ಸಂಖ್ಯೆ 16ಕ್ಕೆ ಏರಿದೆ ಅಂತ ಅಧಿಕಾರಿಗಳು ನೀಡಿದ್ದಾರಂತೆ ಮಾಹಿತಿ. ಘಟನೆ ಸಂಬಂಧಿಸಿ ಈಗಾಗಲೇ ಲಕ್ಷಾಂತರ ಮಂದಿಯನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗಿದ್ದು, ಜೊತೆಗೆ ಕಾಡ್ಗಿಚ್ಚಿನಿಂದ ಹಾಲಿವುಡ್ ನಟ ನಟಿಯರು ಕೂಡ ತೊಂದರೆಗೆ ಸಿಲುಕಿದ್ದಾರೆ ಎನ್ನಲಾಗ್ತಿದೆ. ಹಲವು ನಟ ನಟಿಯರು ಮನೆಗಳ ಕಾಡ್ಗಿಚ್ಚಿಗೆ ಸಿಲುಕಿ ಸುಟ್ಟು ಕರಕಲಾಗಿದ್ದು, ಹಾಲಿವುಡ್ ನಟ ನಟಿಯರು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಂಡಿದ್ದಾರೆ ಎಂದು ಹೇಳಲಾಗ್ತಿದೆ. ಇನ್ನು ಅಗ್ನಿಶಾಮಕ ತಂಡ ಬೆಂಕಿ ನಂದಿಸುವ ಕಾರ್ಯ ನಡೆಸುತ್ತಿದ್ದು, ಜೋರಾಗಿ ಬೀಸುವ ಗಾಳಿ ಹೆಚ್ಚಿನ ಅನಾಹುತಕ್ಕೆ ಕಾರಣವಾಗಿದೆ, ಜೊತೆಗೆ ಕಾರ್ಯಾಚರಣೆಗೂ ಅಡ್ಡಿಯಾಗಿದೆ ಅಂತ ಹೇಳ್ತಿದ್ದಾರೆ. ಅಧಿಕಾರಿಗಳು ನೀಡಿರುವ ಮಾಹಿತಿ ಪ್ರಕಾರ ಈಟನ್ ಮತ್ತು ಪಾಲಿಸೇಡ್ಸ್ ಪ್ರದೇಶದಲ್ಲಿ ಹೆಚ್ಚಿನ ಅನಾಹುತ ಸಂಭವಿಸಿದ್ದು, ಪಾಲಿಸೇಡ್ಸ್ನಲ್ಲಿ ಸುಮಾರು 22,600 ಎಕರೆ ಪ್ರದೇಶ ಬೆಂಕಿಗಾಹುತಿಯಾಗಿದೆ. ಇನ್ನು ಜೊತೆಗೆ ಈಟನ್ನಲ್ಲಿ 14,000 ಎಕರೆ ಪ್ರದೇಶ ಬೆಂಕಿಗೂ ಆಹುತಿಯಾಗಿದೆ. ಇನ್ನು ಅಲ್ಲದೆ ಮುಂದಿನ ದಿನಗಳಲ್ಲಿ ಗಂಟೆಗೆ 120 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಿದ್ದು, ಇದು ಕಾರ್ಯಾಚರಣೆಗೆ ಬಹಳ ಅಡ್ಡಿಯಾಗುವಂತಹ ವಿಚಾರ ಅಂತ ಅಲ್ಲಿನ ಅಧಿಕಾರಿಗಳು, ಸಿಬ್ಬಂದಿಗಳು ತಿಳಿಸಿದ್ದಾರೆ. ಇನ್ನು ಬೆಂಕಿಯ ತೀವ್ರತೆ ಹೆಚ್ಚಾಗಲು ಕಾರಣವಾಗಲಿದೆ ಅಂತ ಕೂಡ ಹೇಳಿದ್ದಾರೆ. ಘಟನೆಯಲ್ಲಿ 13 ಮಂದಿ ನಾಪತ್ತೆಯಾಗಿದ್ದಾರೆ. ಅವರ ಕಾರ್ಯಾಚರಣೆಯ ಸವಾಲಿನ ಕೆಲಸವಾಗಿದ್ದು, ಇನ್ನು ರಕ್ಷಣಾ ಅಧಿಕಾರಿಗಳು ಇದನ್ನೆಲ್ಲ ಸ್ಪಷ್ಟಪಡಿಸಿದ್ದಾರೆ. ಈ ನಡುವೆ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಅವರು ರಾಜ್ಯ ಮತ್ತು ಸ್ಥಳೀಯ ಅಧಿಕಾರಿಗಳೊಂದಿಗೆ ಪರಿಹಾರ ಕಾರ್ಯಾಚರಣೆಯನ್ನ ಸ್ಥಿತಿಯ ಕುರಿತು ಮಾತುಕತೆಯನ್ನು ನಡೆಸಿದ್ದಾರೆ. ಇನ್ನು ಈ ಒಂದು ಘಟನೆ ಸಂಭವಿಸಿದ್ದು ಅಷ್ಟೊಂದು ಸಾವುಗಳು ಆಗದೇ ಇದ್ರೂ ಒಂದು ಕಡೆ ಖುಷಿ ವಿಚಾರ ಆಗಿದ್ರು ಕೂಡ ಒಂದಷ್ಟು ಜನ ಪತ್ತೆಯಾಗಿಲ್ಲ. ಒಂದಷ್ಟು ಸಾವು ನೋವು ಅಂದರೆ ಒಂದಷ್ಟು ಪ್ರಾಣಿಗಳಂತೂ ಆ ಬೆಂಕಿಗೆ ಆಹುತಿ ಆಗಿರೋದಂತೂ ನಿಜ. ಮೂಕ ಪ್ರಾಣಿಗಳು ಬೆಂಕಿಯಲ್ಲಿ ಬೆಂದೋಗಿದ್ದಾವೆ. ಇನ್ನೂ ಕೆಲವು ಪ್ರಾಣಿಗಳು ಆ ಒಂದು ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ನೋಡಬೇಕಿತ್ತು. ಆ ವಿಡಿಯೋದಲ್ಲಿ ಸಾಕಷ್ಟು ಪ್ರಾಣಿಗಳು ಪರದಾಡ್ತಾ ಇದ್ವು, ಏನಾಯಿತು, ಎಲ್ಲಿದ್ದೀವಿ, ಏನಾಗ್ತಿದೆ ಅಂತ. ಸೊ ತುಂಬ ಭಯಂಕರವಾಗಿತ್ತು ಆ ಬೆಂಕಿಯ ಅನಾಹುತ. ಸೊ ಸದ್ಯ ಸಾಕಷ್ಟು ಜನ ಅದನ್ನು ಎಚ್ಚೆತ್ಕೊಂಡು ತಕ್ಷಣವೇ ಆ ಜಾಗ ಖಾಲಿ ಮಾಡಿ ಹೊರ ಬಂದಿದ್ದಾರೆ, ತಮಗೆ ಬೇಕಾದ ಐಟಮ್ಸ್ ಎಲ್ಲ ಎತ್ಕೊಂಡು. ಸೊ ಒಂದು ಕಡೆ ಸುರಕ್ಷಿತವಾಗಿದ್ದಾರೆ. ಸೊ ಅವರಿಗೆ ನೆಕ್ಸ್ಟ್ ಏನು ಅನ್ನೋದು ಅಲ್ಲಿನ ಅಧ್ಯಕ್ಷರು ನೋಡ್ಕೋಬೇಕಾಗಿ ಒಂದಷ್ಟು ವಿಚಾರಗಳು ನಡೀತಾ ಇದೆ. ಸೊ ಮುಂದಿನ ಅಪ್ಡೇಟ್ಗಾಗಿ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದಷ್ಟು ಸಪೋರ್ಟ್ ನಿಮ್ಮ ಕಡೆಯಿಂದ ಸಿಗಲಿ.